ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು, ಸರ್ಮೋಚ್ಚ ನಾಯಕರು, ನಮ್ಮೆಲ್ಲರಿಗೂ ಸಹ ಕನ್ನಡದ ದೀಕ್ಷೆಯನ್ನು ಕೊಟ್ಟಂತ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ಹುಟ್ಟುಹಬ್ಬದ ಅಂಗವಾಗಿ, ಹುಟ್ಟುಹಬ್ಬ ಹೆಸರು ಬರೀ ನಾಮಕಾವಸ್ಥೆಗೆ, ಆದರೆ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡಬೇಕು ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲ ಉದ್ದೇಶ ಆಗಿದೆ. ಅದರ ಅಂಗವಾಗಿ ಚಿಂತಾಮಣಿ ನಗರದ ಮೂವತ್ತೊಂದನೇ ವಾರ್ಡಿನ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಕ್ಕಳಿಗೆ ಪಠ್ಯಪುಸ್ತಕ, ನೋಟ್ ಪುಸ್ತಕ ಮತ್ತು ಲೇಖನಗಳನ್ನು ವಿತರಣೆ ಮಾಡುವಂತ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತ ಗ್ರಾಮದ ಗಣ್ಯರಾದಂತ ಲಕ್ಷ್ಮಣ್ ರೆಡ್ಡಿಯವರೇ, ಹಾಗೆ ರೆಡ್ಡಪ್ಪಣ್ಣವರೇ, C R P O Bhaskar ರೆಡ್ಡಿಯವರೇ, ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶೋಭಾ ಮೇಡಮ್ ಅವರೇ, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದಂಥ ಚೊಕ್ಕಳ್ಳಿ ದೇವರಾಜ್ ಅವರೇ, ತಾಲೂಕು ಅಧ್ಯಕ್ಷರಾದಂಥ ಬಿ ಎಂ ನಾರಾಯಣ ಸ್ವಾಮಿ ಅವರೇ, ನಗರ ಅಧ್ಯಕ್ಷರಾದಂಥ ಶಬೀರ್ ಅಹಮದ್ ಅವರೇ, ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆತ್ಮೀಯ ಗೆಳೆಯರು ಆದಂಥ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಅವರೇ, ಹಾಗೆ ನನ್ನೆಲ್ಲ ಕರವೇ ಕುಟುಂಬದ ಸದಸ್ಯರೇ, ಹಾಗೆ ಈ ಒಂದು ಕಾರ್ಯಕ್ರಮವನ್ನ ವರದಿ ಮಾಡಲಿಕ್ಕೆ ಆಗಮಿಸಿದಂತ ನನ್ನೆಲ್ಲ ಮಾಧ್ಯಮದ ಮಿತ್ರರೇ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ನಾಯಕತ್ವದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ವಿಚಾರದಲ್ಲಿ ಅನ್ಯಾಯವಾದಾಗ, ರೈಲ್ವೆ ಇಲಾಖೆಯಲ್ಲಿ ನೇಮಕಾತಿ ವಿಚಾರದಲ್ಲಿ ಅನ್ಯಾಯ ಆದಾಗ, ಹೀಗೆ ಎಲ್ಲ ವಿಚಾರಗಳಲ್ಲೂ ನಾಡು ನುಡಿ ನೆಲ ಜಲ ಕನ್ನಡದ ಕಲೆ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಾಗ ಗಟ್ಟಿ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡುವಂತ ಮುಂಚೂಣಿ ನಾಯಕರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಮೊದಲು. ಅವರ ನಾಯಕತ್ವದಲ್ಲಿ ನಾವು ಜಿಲ್ಲೆಯಾದ್ಯಂತ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು, ನಾಡು ನುಡಿ ವಿಚಾರವಾಗಿ ಹೋರಾಟಗಳನ್ನ ರಾಜಿ ರಹಿತ ಮತ್ತು ರಾಜಕೀಯ ರಹಿತವಾಗಿ ನಡೆಸ್ಕೊಂಡು ಬರ್ತಾ ಇರುವಂತದ್ದು ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಇತ್ತೀಚೆಗೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ರಾಜ್ಯದಲ್ಲಿ ನಾಮಫಲಕ ಆಂದೋಲನವನ್ನ ಮಾಡಿದಂತ ಸಂದರ್ಭದಲ್ಲಿ ಆಂಗ್ಲ ಭಾಷೆಯ ಅನ್ಯ ಭಾಷೆಯ ನಾಮಫಲಕಗಳು ಹೆಚ್ಚಾಗಿದೆ, ಇದನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹೇಳಿದಾಗ ಅವರು ಅದನ್ನ ಅಷ್ಟಾಗಿ ಇಂಟ್ರೆಸ್ಟ್ ನೋಡಿಸ್ಲಿಲ್ಲ. ನೇರವಾಗಿ ಕರವೇ ಕಾರ್ಯಕರ್ತರ ಬೀದಿಗಿಳಿಬೇಕಾಯಿತು. ಸಾವಿರಾರು ನಾಮಫಲಕಗಳು ಬೆಂಗಳೂರಿನ ರಸ್ತೆಗಳಲ್ಲಿ ಬೀದಿಗೆ ಉರುಳಿವೆ. ಆಗ ಎಚ್ಚೆತ್ತುಕೊಂಡ ಸರ್ಕಾರ ತಕ್ಷಣ ನಾಮಫಲಕದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡವನ್ನ ಕಡ್ಡಾಯವಾಗಿ ಬಳಸಬೇಕು ಅನ್ನುವಂತ ಒಂದು ಕಾಯ್ದೆಯನ್ನ ತಂದು ಅನುಷ್ಠಾನ ಮಾಡಿದ್ರು. ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಸಂದ ಬಹುದೊಡ್ಡ ಗೆಲುವು ಮತ್ತು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆಯ ಐತಿಹಾಸಿಕ ದಿನ ಅಂತ ಬಣ್ಣಿಸೋಕೆ ನಾನಾದ್ರೂ. ಅದೇ ತರ ಮುಂದೆ ಕನ್ನಡ ಭಾಷಿಕರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂತ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಕೈಗೆತ್ತಿಕೊಳ್ಳಿಕ್ಕೆ ಸಿದ್ಧ ಆಗಿದೆ. ಯಾಕೆಂದ್ರೆ ಎಲ್ಲೆಲ್ಲಿಂದಾರೋ ಬಂದು ಇಲ್ಲಿ ಉದ್ಯೋಗಗಳನ್ನ ಗಿಟ್ಟಿಸಿಕೊಂಡು ಕನ್ನಡ ನೆಲದಲ್ಲಿ ಹುಟ್ಟಿ ಬೆಳೆದಂತವರಿಗೆ ಉದ್ಯೋಗಗಳಿಲ್ಲದ ಪರಿಸ್ಥಿತಿ ಬಂದು ನಿರ್ಮಾಣ ಆಗ್ತಾ ಇದೆ. ಈಗ ಸರ್ಕಾರಗಳು ಮತ ಬ್ಯಾಂಕಿನ ವಿವೇಚನೆಯಲ್ಲಿ ಕನ್ನಡಿಗರ ಹಿತರಕ್ಷಣೆಯನ್ನ ಕಾಪಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ಸರ್ಕಾರ ಅಂತಲ್ಲ, ಎಲ್ಲಾ ಸರ್ಕಾರಗಳು ಅದೇ ತರ ಆಗಿದೆ. ಕಲ್ಕತ್ತಾದಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ, ಮುಂಬೈಯಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ, ಉತ್ತರ ಪ್ರದೇಶದಿಂದ ನೇರವಾಗಿ ಬೆಂಗಳೂರು ಟ್ರೈನ್ ಇದೆ. ಯಾಕೆಂದ್ರೆ ರಾತ್ರಿ ಹತ್ತಿ ಅಲ್ಲಿ ಕೂತ್ಕೊಳ್ಳಿ, ಬೆಳಗ್ಗೆ ಆಗೋಷ್ಟರಲ್ಲಿ ಬಂದು ಬೆಂಗಳೂರಲ್ಲಿ ಇಳ್ಕೊಂಬಿಡಿ. ಬೆಂಗಳೂರಲ್ಲಿ ಇರುವಂತ ಸೃಷ್ಟಿಯಾಗುವಂತ ಎಲ್ಲ ಕೆಲಸಗಳನ್ನ ಅವರು ಕಬಳಿಸುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರೋದ್ರಿಂದ ಕನ್ನಡಿಗರ ಬದುಕು ಇಲ್ಲಿ ದುಸ್ತರ ಆಗ್ತಾ ಇದೆ. ಈ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಟಿ ಎ ನಾರಾಯಣಗೌಡರು ಈಗಾಗಲೇ ಒಂದು ವ್ಯವಸ್ಥಿತವಾದಂತ ಹೋರಾಟಕ್ಕೆ ಇದನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲಾ ವಿಚಾರದಲ್ಲೂ ಹೋರಾಟಗಳನ್ನ ಮಾಡೇ ಪಡಿಬೇಕಾಗಿದೆ ನಾವು. ಇವತ್ತು ಅಂತ ದುಸ್ಥಿತಿಗೆ ನಾವು ಬಂದಿರುವಂತದ್ದು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ತೀರಾ ಕೆಟ್ಟ ಪರಿಸ್ಥಿತಿ ಆಗಿದೆ. ಏನು ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನನ್ನೆಲ್ಲ ಆತ್ಮೀಯರಲ್ಲಿ ಕೇಳೋದಿಷ್ಟೇ, ಕನ್ನಡವನ್ನ ಉಳಿಸಿ ಬೆಳೆಸಬೇಕು ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ತರ ನೀವು ಸಹ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತೇನಿಲ್ಲ. ಇರುವ ಜಾಗದಲ್ಲೇ ಕನ್ನಡವನ್ನ ಹೆಚ್ಚು ಹೆಚ್ಚಾಗಿ ಬಳಸಿ ಪ್ರತಿಯೊಬ್ಬರ ಜೊತೆ ಅದೇ ಭಾಷೆಯನ್ನ ಮಾತಾಡುವಂತದ್ದಾಗ್ಲಿ. ಇಲ್ಲೇ ಹುಟ್ಟಿ ಬೆಳೆದಂತ ಒಬ್ಬ ಕನ್ನಡಿಗ ಇಲ್ಲೇ ಹುಟ್ಟಿ ಬೆಳೆದಂತ ಇನ್ನೊಬ್ಬ ಕನ್ನಡಿಗರ ಜೊತೆ ನಮಗ್ ಸಂಬಂಧವೇ ಇಲ್ಲದಂತ ಅನ್ಯ ಭಾಷೆಯಲ್ಲಿ ಮಾತಾಡುವಂತದ್ದನ್ನ ನಾವು ಸಾಕಷ್ಟು ನೋಡಿದೀವಿ. ಅದು ನಮಗ್ ಸಂಬಂಧವೇ ಇಲ್ಲ, ಆದ್ರೂ ಸಹ.